ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ನಿಮಗೆಲ್ಲ ಗೊತ್ತಿರೋ ಹಾಗೆ ರೀಲ್ಸ್ ರೇಷ್ಮಾ ಅವರು ತುಂಬಾ ರೀಲ್ಸ್ ಮಾಡಿ ತುಂಬಾ ಫೇಮಸ್ ಆದವರು. ರೀಲ್ಸ್ ಮಾಡೋದ್ರ ಮೂಲಕನೇ ಜನರ ಮನಸ್ಸನ್ನು ಗೆದ್ದ ರೀಲ್ಸ್ ರೇಷ್ಮಾ ಅವರು ಗಿಚ್ಚಿ ಗಿಲಿಗಿಲಿ ವೇದಿಕೆಯಲ್ಲೂ ಕೂಡ ಕಾಣಿಸಿಕೊಳ್ತಾ ಇದ್ದಾರೆ. ಇತ್ತೀಚೆಗೆ ಕಾಮಿಡಿ ಮೂಲಕ ತಮ್ಮನ್ನು ಗುರುತಿಸಿಕೊಂಡಿರುವಂಥ ರೀಲ್ಸ್ ರೇಷ್ಮಾ ಅವರು ಗಿಚ್ಚಿ ಗಿಲಿಗಿಲಿ ವೇದಿಕೆಯಲ್ಲಿ ಕಣ್ಣೀರಿಟ್ಟಿದ್ದಾರೆ. ಯಾಕೆ ಅಂತ ಈ ವಿಡಿಯೋ ಮೂಲಕ ನೋಡ್ಕೊಬರೋಣ. ರೇಷ್ಮಾ ಅವರೇ, ನೀವು ಗಿಚ್ಚಿ ಗಿಲಿಗಿಲಿ ವೇದಿಕೆಗೆ ಬಂದ ಮೇಲೆ ನಿಮ್ಮ ಮನೆಯಲ್ಲಿ ನಿಮಗೆ ಯಾವ ರೀತಿ ಸಪೋರ್ಟ್ ಇದೆ ಅಂತ ವೇದಿಕೆ ಮೇಲೆ ಕೇಳ್ತಾರೆ ರೀಲ್ಸ್ ರೇಷ್ಮಾ ಅವ್ರಿಗೆ. ನನ್ನ ಅಮ್ಮ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಅಣ್ಣಂದ್ರಾಗಿರ್ಬೋದು, ಯಾರೂ ಕೂಡ ನನ್ನ ಜೊತೆ ಮಾತನಾಡೋದಿಲ್ಲ. ಇದನ್ನು ಕೇಳಿದ ಶ್ರುತಿಯವರು ಕೂಡ ಶಾಕ್ ಆಗಿ ಯಾಕೆ ಅಂತ ಇಲ್ಲಿ ಕೇಳ್ತಾರೆ. ನಾನು ಈ ಥರ ರೀಲ್ಸ್ ಮಾಡ್ತೀನಲ್ಲ ಆದ್ದರಿಂದ ಅಂತಲೂ ಕೂಡ ಹೇಳ್ತಾರೆ. ನಾನು ಈ ಥರ ರೀಲ್ಸ್ ಮಾಡೋದಕ್ಕೆ ನಾನು ಪಾಲಗ್ನಿ ಸತ್ತೋದೆ ಅಂತ ಹೇಳಿ ತಿಥಿನೂ ಕೂಡ ಮಾಡಿದ್ವಿ ಅಂತಲೂ ಹೇಳಿ ಅಮ್ಮ ಬೈದರು. ಅದನ್ನೆಲ್ಲ ನೆನೆಸ್ಕೊಂಡಾಗ ನನಗೆ ತುಂಬಾ ಬೇಜಾರಾಗುತ್ತೆ ಅಂತಲೂ ಹೇಳಿ ರೀಲ್ಸ್ ಅವರು ಇಲ್ಲಿ ಕಣ್ಣೀರಿಟ್ಟಿದ್ದಾರೆ. ತಾಯಿ ಸತ್ತಾಗ ಸ್ಮಶಾನದ ಮುಂದೆ ಹೋಗಿ ಅವ್ರ ಮುಂದೆ ಮಾತಾಡೋದಲ್ಲ, ಇದ್ದಾಗಲೇ ಚೆನ್ನಾಗಿ ಮಾತಾಡಬೇಕು ಅಂತ ಹೇಳಿ ನಟಿ ರೇಷ್ಮಾ ಅವರು ಇಲ್ಲಿ ತಮ್ಮ ತಾಯಿನ ನೆಂದು ಕಣ್ಣೀರಿಟ್ಟಿದ್ದಾರೆ. ಹಾಗೆಯೇ ಕೊನೆಯದಾಗಿ ನಿಮ್ಮ ಫ್ಯಾಮಿಲಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಇಲ್ಲಿ ಕೇಳಿದಾಗ ನಟಿ ರೇಷ್ಮಾ ಅವರು ಇದ್ದಾಗಲೇ ನೀವು ನನ್ನ ಜೊತೆ ಚೆನ್ನಾಗಿ ಮಾತಾಡಿ, ಆಮೇಲೆ ಏನು ಮಾಡೋದಕ್ಕಾಗಲ್ಲ ಅಂತಲೂ ಕೂಡ ರೇಷ್ಮಾ ಅವರು ಇಲ್ಲಿ ಕಣ್ಣೀರಿಟ್ಟಿದ್ದಾರೆ. ಈ ರೀತಿಯಾಗಿ ತಮ್ಮ ನೋವನ್ನು ಕೂಡ ಹೇಳ್ಕೊಂಡಿದ್ದಾರೆ ಗಿಚ್ಚಿ ಗಿಲಿಗಿಲಿ ವೇದಿಕೆಯಲ್ಲಿ.
ಹಾಯ್ ಫ್ರೆಂಡ್ಸ್, ನಾನು ಹೋಗ್ತಾ ಇದೀನಿ.
ಈ ರೀತಿಯಾಗಿ ನಟಿ ರೀಲ್ಸ್ ರೇಷ್ಮಾ ಅವರ ಬಗ್ಗೆ ಜೀವನದ ಕಥೆಯನ್ನು ಹೇಳ್ಕೊಳ್ತಾ ಇದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ರೀಲ್ಸ್ ರೇಷ್ಮಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.